ವೃತ್ತಿಯಲ್ಲಿ ಉಪನ್ಯಾಸಕರು. ಕಲಿಕೆಗೆ ಮತ್ತು ಕಲಿಸುವುದಕ್ಕೆ ವಯಸ್ಸಿನ ಮಿತಿ ಇರುವುದಿಲ್ಲ ಎಂಬುದಕ್ಕೆ ಸಾಕ್ಷಿಯಾದವರು. ಸಸಿಗಳ ಮೂಕ ಭಾಷೆಯನ್ನು ಅರಿತು ಅವುಗಳ ಬೆಳವಣಿಗೆಯನ್ನು ಆನಂದಿಸುವವರು. ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯವರಾದರೂ ಸಹ ಇವರು ವಾಸವಿರುವುದು ಶ್ರೀ ತಾಯಿ ಕೆಂಚಾಂಬೆಯ ಕ್ಷೇತ್ರವಾದ ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಕೆ ಹೊಸಕೋಟೆ ಹೋಬಳಿಯ ಹರಿಯಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ. 84ರ ಹರೆಯದಲ್ಲೂ ಸಾವಯವ ಕೃಷಿಯ ಬಗ್ಗೆ ಕರ್ನಾಟಕದಾದ್ಯಂತ ಉಪನ್ಯಾಸ ನೀಡುತ್ತಿರುವ ಪ್ಲಾಂಟ್ ಪ್ರಾಡಕ್ಟ್ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಇಂದಿನ ನಮ್ಮ ವಿಶೇಷ ಕಾರ್ಯಕ್ರಮವಾದ ಸಾರ್ಥಕ ಬದುಕಿನ ಸಾಧಕ ಕಾರ್ಯಕ್ರಮದ ವಿಶೇಷ ಸಾಧಕ ಡಾಕ್ಟರ್ ವಿಜಯ ಪ್ರಕಾಶ್ ಹೆಗಡೆಯವರು. ಸಾವಯವ ಕೃಷಿ ಮತ್ತು ಸಾವಯವ ಗೊಬ್ಬರದ ಬಗ್ಗೆ ತಿಳಿದುಕೊಳ್ಳಲು ವಿದ್ಯಾರ್ಥಿಗಳು ಕರ್ನಾಟಕವಲ್ಲದೆ ಹೊರ ರಾಜ್ಯದಿಂದಲೂ ಬಂದು ಇವರ ಶಿಕ್ಷಣವನ್ನು ಪಡೆದುಕೊಳ್ಳುತ್ತಾರೆ. ಸ್ವತಃ ಇವರೇ ಆರಂಭಿಸಿದ ವೈಟಲ್ ಪ್ಲಾಂಟ್ ಪ್ರಾಡಕ್ಟ್ನ ಸಾವಯವ ಗೊಬ್ಬರಗಳಾದ ಪ್ರಜ್ವಲ್ ಸಾವಯವ ಗೊಬ್ಬರ, ವಿಜ್ಞಾನ ಸಾವಯವ ಗೊಬ್ಬರ ಮತ್ತು ನಿಸರ್ಗ ಸಾವಯವ ಗೊಬ್ಬರದ ಪ್ರಯೋಜನಗಳನ್ನು ಅನೇಕ ರೈತ ಬಾಂಧವರು ಪಡೆದುಕೊಂಡು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕೃಷಿ ಮಾತ್ರವಲ್ಲದೆ ಸಾಮಾಜಿಕ ಕಾರ್ಯಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಇವರು ಕೆಂಚಾಂಬ ದೇವಸ್ಥಾನದ ಮುಖ್ಯ ದ್ವಾರದ ಸ್ಥಾಪನೆಯಲ್ಲಿ ಇವರ ಕೊಡುಗೆ ಅಪಾರವಾದದ್ದು. ಇವರ ಸಾಧನೆ ಅಪಾರವಾಗಿದ್ದರೂ ಸಹ ತಾನೊಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಜೀವಿಸುತ್ತಿರುವ, ಕಲಿಕೆಗೆ ಕೊನೆಯಿಲ್ಲ ಎಂದು ಸಾಬೀತುಪಡಿಸಿ ಸಾರ್ಥಕತೆ ಮೆರೆದ ನಮ್ಮ ಸಾರ್ಥಕ ಬದುಕಿನ ಸಾಧಕ ಕಾರ್ಯಕ್ರಮದ ಸಾಧಕ ಡಾಕ್ಟರ್ ವಿಜಯ ಪ್ರಕಾಶ್ ಹೆಗಡೆಯವರು.
ಸಾರ್ಥಕ ಬದುಕಿನ ಸಾಧಕ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಆಲೂರು ತಾಲೂಕು ಹೊಸಕೋಟೆ ಹೋಬಳಿಯ ವೈಟಲ್ ಪ್ಲಾಂಟ್ ಪ್ರಾಡಕ್ಟ್ನ ಗೌರಿಶಂಕರ್ ಎಸ್ಟೇಟ್ನ ಮಾಲೀಕರಾದ ಶ್ರೀಯುತ ಡಾಕ್ಟರ್ ವಿಜಯ ಪ್ರಕಾಶ್ ಹೆಗಡೆ ಅವರು ತಮ್ಮ ವಾಹಿನಿಯ ಜೊತೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ಸಿದ್ಧರಿದ್ದಾರೆ. ಸರ್, ಸಾರ್ಥಕ ಬದುಕಿನ ಸಾಧಕ ವಿಶೇಷ ಕಾರ್ಯಕ್ರಮ ತಮಗೆ ಸ್ವಾಗತ ಸರ್.
Okay, thank you.
Sir, ತಮ್ಮ ಕಿರುಪರಿಚಯ ಮಾಡಿಕೊಳ್ಳಿ ಸರ್.
ನಾನು ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಂದವನು, ಉಡುಪಿಯಿಂದ ಬಂದವನು. ನಾನು ಬಂದು ಮೊದಲು ನನ್ನ BSc AG, MSc AG, doctorate ಎಲ್ಲ ಮಾಡಿದ ಮೇಲೆ ಕನ್ಸಲ್ಟ್ 2 ವರ್ಷ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾಯಿದ್ದೆ.
ಹಾಂ ಹಾಂ ಹಾಂ.
ಆಮೇಲೆ ಅಲ್ಲಿಂದ ನನಗೆ ಕನ್ಸಾಲಿಡೇಟ್ ಕಾಫಿ ಎಸ್ಟೇಟ್ನಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಸೆಲೆಕ್ಟ್ ಆಗಿಬಿಟ್ಟೆ.
ಅವ್ರು ಏನು ಕೆಲಸ ಮಾಡ್ತಿದ್ರು? ನೀವು ಕೃಷಿಯಲ್ಲೇ ಆಸಕ್ತಿ ಹೇಗೆ ಓಡ್ತು ಸರ್?
ಕೃಷಿ ಅಂದರೆ ನಾವು ಕೃಷಿಕರೇ, ಬೇಸಿಕಲಿ ಕೃಷಿಕರೇ.
ಹಾಂ
ಯಾಕೆಂದ್ರೆ ಸಣ್ಣದಿರುವಾಗಲೇ ನಮ್ಮ ಅಜ್ಜ ಹೇಳ್ತಾಯಿದ್ರು, ಒಂದ್ಸಲ ಬದುವಲ್ಲಿ ಹೋಗಿ ಬಂದ್ಬಿಡು ಅಂತ.
ಹಾಂ ಹಾಂ ಹಾಂ.
ನನ್ನ ಹಿಂದೆ ಅವರು ಬರ್ತಾಯಿದ್ರು.
ಇದು ಯಾಕೆ ಸುಮ್ಮನೆ ನಾನು ಕಲಿಸ್ತಾರೆ, ಬದುಕಲ್ಲಿ ಬರಬೇಕು ಅಂತೇಳಿ.
ಹಾಂ
ಅದು ನನಗೆ ಅದರ ಸತ್ಯ ಗೊತ್ತಾಗಿದ್ದು ಕಾಲೇಜಿಗೆ ಸೇರಿದೆ, ಅಗ್ರಿಕಲ್ಚರ್ ಕಾಲೇಜ್ ಸೇರಿದಾಗ.
ಹಾಂ ಹಾಂ ಹಾಂ.
ಅಗ್ರಿಕಲ್ಚರ್ ಕಾಲೇಜಲ್ಲಿ ಏನು ಮಾಡ್ತಾರೆ, 2 ಪ್ಲಾಟ್ ಕೊಡ್ತಾರೆ ಒಬ್ಬರಿಗೆ. 2 ಪ್ಲಾಟ್ನಲ್ಲಿ ಯಾರು ಜಾಸ್ತಿ ಬೆಳೆಸ್ತಾರೆ, ಹೇಗೆ ಬೆಳೆಸ್ತಾರೆ ಅಂತ ಹೇಳೋದ್ರಲ್ಲಿ ನನ್ನ ಬ್ಯಾಚಿನಲ್ಲಿ ನಾನು ಗೆದ್ದುಬಿಟ್ಟು ಸೆಲೆಕ್ಟ್ ಆಗಿದೆ.
ಹ್ಞೂ.
ಇದು ಸಿಕ್ತು, ಶೀಲ್ಡ್ ಸಿಕ್ತು, ಹೈಯೆಸ್ಟ್ ಕ್ರಾಪ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು.
ಹಾಂ
ಅದರ ಆಸಕ್ತಿ ಕೃಷಿಯಲ್ಲಿ ಭಾಳಷ್ಟು ಇತ್ತು ನನಗೆ, ನಾನೇ ಮಾಡಬೇಕು, ನಾನೇ ಮಾಡಬೇಕು ಅಂತ. ಆದರೆ ಇನಿಷಿಯಲ್ ಆಗಿ ನಮ್ಮ ತಂದೆಗೆ 7 ಜನ ಮಕ್ಕಳು, ನಾನು ದೊಡ್ಡವನು, ನನಗಿಂತ 3 ಜನ ತಮ್ಮಂದರು, 3 ಜನ ಹೆಣ್ಮಕ್ಳು.
ಹಾಂ ಹಾಂ ಹಾಂ
ಅವರಿಂದ ಅಲ್ಲಿಂದ ಪಾಲು ತಗೊಂಡು ಮಾಡೋದು ಬೇಡ ಅಂತ ನನ್ನದು ಮೊದಲಿಂದಲೇ ಬಂತು.
ಹಾಂ ಹಾಂ.
ಇವತ್ತಿನವರೆಗೂ ನಾವು ಪಾಲು ಮಾಡಿಕೊಳ್ಳಿಲ್ಲ, ಒಂದು ಟ್ರಸ್ಟ್ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಇದ್ದೀವಿ, ಎಲ್ಲಿಗೆ ಒಟ್ಟಿಗೆ ಒಟ್ಟಿಗೆ ಇದ್ದೇವೆ.
ಎಲ್ಲ ಒಟ್ಟಿಗೆ ಈಗ. ಹಾಂ ಹಾಂ
ಆದರೆ ಅದು ಎಲ್ಲರೂ ಕಲ್ತು ಕಲಿತು ಅವರ ಮಕ್ಕಳು ಕಲಿತು ಬೇರೆ ಬೇರೆ ದೇಶದಲ್ಲಿ ಹೋಗಿಬಿಟ್ಟು ಅವರವ್ರದ್ದೇ ಬಿಸ್ನೆಸ್ ಅವ್ರು ಮಾಡೋದ್ರಿಂದ ಬಂದು ಮನೆಯಲ್ಲಿ ಇರುವಂಥ ತೋಟವನ್ನು ನೋಡುವವರು, ಭೂಮಿ ನೋಡುವವರು ಇಲ್ಲ. ಈಗ ಒಬ್ಬ ಅಳಿಯನನ್ನು ತಗೊಂಡು ಬಂದು, ಅವನು ಇಂಜಿನಿಯರು, ಅವನನ್ನು ಬಂದು ಅವನ ಕೆಲಸಗಳನ್ನು ಹೋಮ್ಸ್ ಇದರಲ್ಲಿ ಮಾಡಿಬಿಟ್ಟು ಮಾಡಿಬಿಡು ಅಂತ ಹೇಳ್ಬಿಟ್ಟು ನೋಡ್ಕೊಳ್ತಾ ಇದ್ದಾನೆ.
ಹಾಂ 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 ಹಾಂ
ಹಾಗಾಗಿ ನನ್ನ ತೋಟವನ್ನು ನಾನು ಬೇರೆಯೇ ಮಾಡಿಕೊಂಡೆ, ನಂದು ಆ ಬಿಲ್ಡಿಂಗ್ಸನ್ನು ಮಾರಿಬಿಟ್ಟು ಬೇರೆಯೇ ಮಾಡಿಕೊಂಡೆ. ಅದರಲ್ಲಿ ಎಲ್ಲ ಪ್ರಯೋಗಗಳನ್ನು ಮಾಡೋಕ್ಕೆ ಹೋದೆ, ಬೇರೆ ಬೇರೆ ಪ್ರಯೋಗಗಳನ್ನು ಮಾಡಿಕೊಂಡೆ.
ಹಾಂ
ಸಾವಯವ ಕೃಷಿ ಅಂದರೆ ಏನು ಅಂತ ಹೇಳ್ಬಿಟ್ಟು ನೀವು ಯಾವ ಡಿಪಾರ್ಟ್ಮೆಂಟ್ ಎಷ್ಟು ದೊಡ್ಡ ಸೀನಿಯರ್ ಜಾಯಿಂಟ್ ಡೈರೆಕ್ಟರಿಗೆ ಹೋದ್ರು ಕೇಳಿದರು ಅವರು ಸಾವಯವ ಕೃಷಿ ವಿಚಾರ ಮಾತಾಡೋದಿಲ್ಲ.
ಹಾಂ ಹಾಂ ಹಾಂ.
ಅವ್ರಿಗೆ ಗೊತ್ತಿರ್ಬೋದು, ಅವ್ರು ಮಾತಾಡೋದಿಲ್ಲ, ಅದು ಕಾರಣ ಬೇರೆಯೇ.
ಈಗ ಒಂದು ಸಾವಯವ ಕೃಷಿ ಮಾಡ್ಬೇಕಂತಂದರೆ ಸರ್, ಮೇನ್ ಇರೋದು ಒಂದು ಹೈನುಗಾರಿಕೆ.
ಸಾವಯವ ಕೃಷಿಯಲ್ಲಿ ಹೈನುಗಾರಿಕೆ ಉಂಟು. ಅದಕ್ಕಿಂತಲೂ ಮೊದಲು ಸಾವಯವ ಕೃಷಿ ಏನು ಅಂತ ತಿಳಿಬೇಕು ನಾವು,
ಹಾಂ. ನಮ್ಮ ಸಮಸ್ತ ನಾಡಿನ ಈಗ ರೈತ ಬಾಂಧವರಿಗೆ ನೀವು ಅದನ್ನು ತಿಳಿಸ್ಕೊಡ್ಬೋದು ಸರ್.
ತಿಳಿಸ್ಕೊಡ್ಬೇಕು.
ಹಾಂ
ಸಾವಯವ ಕೃಷಿ ಅಂದರೆ ಎಲ್ಲರೂ ತಿಳ್ಕೊಳ್ಳೋದೇನೆಂದರೆ, ನಾವು ದನದ ಗೊಬ್ಬರ ಹಾಕ್ತೀವಿ ಅಥವಾ ಆಡು ಕುರಿಗಳ ಗೊಬ್ಬರ ಹಾಕ್ತೀವಿ, ಹಾಕಿದರೆ ಸಾವಯವ ಕೃಷಿ, ರಾಸಾಯನಿಕ ರಹಿತ ಕೃಷಿ ಸಾವಯವ ಕೃಷಿ ಅಂತ ತಿಳ್ಕೊಳ್ತಾರೆ.
ಹಾಂ. ಕೃಷಿ ಆಗುತ್ತೆ. ಹಾಂ ಹಾಂ.
ಅದು ಅಲ್ಲ. ನಾವು ನಿಜವಾಗಿ ತಿಳ್ಕೊಳ್ಬೇಕಾಗಿದೆ ಅಂತ ಹೇಳಿದರೆ, ಫಸ್ಟು ಈಗ ಇಲ್ಲಿ ಏನು ಮಾಡ್ತಾರೆ ಕೃಷಿ ಮಾಡುವವರು, ಹೆಚ್ಚಿನವ್ರು ಏನು ಮಾಡ್ತಾರೆ, ಪಕ್ಕದವನು ಆಲೂಗಡ್ಡೆ ಹಾಕಿದರೆ ನಾವು ಆಲೂಗಡ್ಡೆ ಹಾಕ್ತೀವಿ ಅಂತ, ಪಕ್ಕದವನು ಅಡಿಕೆ ನೆಟ್ಟರೆ ನಾವು ಅಡಿಕೆ ನೆಡ್ತೀವಿ, ತೆಂಗು ನೆಟ್ಟರೆ ತೆಂಗು ನೆಡ್ತೀವಿ, ಏನು ಪಕ್ಕದವನು ಮಾಡ್ತಾನೆ ಅದೇ ರೀತಿ ಮಾಡ್ತೇವೆ.
ಅದೇ ಅದೇ.
ಆದರೆ ನಾವು ಅದರಲ್ಲಿ ಕೃಷಿಯಲ್ಲಿ ಮೊದಲು ಅರ್ಥ ಮಾಡಿಕೊಳ್ಳುವಂಥ 4 ಹೆಜ್ಜೆ, 3 ಹೆಜ್ಜೆಗಳಿದ್ದಾವೆ.
ಹಾಂ
ಮೊದಲನೇ ಹೆಜ್ಜೆ ನಾನು ಹೇಳಬೇಕಾದ ರೈತರಿಗೆ ಹೇಳುವಾಗ ಯಾವಾಗಲೂ ಹೇಳೋದೇನೆಂದರೆ, ನೀವು ನಿಮ್ಮ ಜಮೀನನ್ನು ಬರಿಗಾಲಿನಲ್ಲಿ ನಡೆದಿದ್ದೀರಾ? ಯಾಕೆ ಅಂತ ಹೇಳಿದರೆ, ನೀವು ಬರಿಗಾಲಿನಲ್ಲಿ ನಡೆದರೆ ನಿಮಗೆ ನಿಮ್ಮ ಮಣ್ಣು ಏನು, ಯಾವ ರೀತಿಯ ಮಣ್ಣು, ಒಳ್ಳೆಯ ಮಣ್ಣು ಅಲ್ಲ ಬೇರೆ ಅದು ಮಣ್ಣಿನಲ್ಲಿ ನೀರು ಹಿಡ್ಕೊಳ್ಳುವ ಶಕ್ತಿ ಇದೆಯಾ, ಕಲ್ಲು ಮುಳ್ಳುಗಳು ಜಾಸ್ತಿ ಇದೆಯಾ ಅಂತ ನೋಡುವಂಥ ಒಂದು ಅನುಭವ ನಿಮಗೆ ಬರ್ತದೆ.
ಹಾಂ ಹಾಂ.
ಈಗಿನ ಟೆಕ್ನಾಲಜಿಯಲ್ಲಿ ಎಂಥ ಜಮೀನಲ್ಲಿ ಏನು ಬೇಕಾದ್ರೂ ಬೆಳೆಸ್ಬೋದು. ಈಗ ನನ್ನಲ್ಲಿಗೆ ಸಾಧಾರಣ ಬಂದಂಥ ರೈತರುಗಳಲ್ಲಿ ಚಂಡೀಗಢನಿಂದ ಬಂದಿದ್ದಾರೆ, ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಉತ್ತರ ಕರ್ನಾಟಕದ ಬೆಳಗಾಮು, ಗೋಕಾಕು ಅಲ್ಲಿ ಎಲ್ಲ ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಹೇಳ್ಕೊಡ್ತೀವಿ, ಅಲ್ಲಿನೂ ಬೇಕಾದ್ರೆ ಏಲಕ್ಕಿ ಬೆಳೆಸ್ಬೋದು ಅಂತ ಹೇಳ್ಕೊಡ್ತೀವಿ.
ಹಾಂ ಹಾಂ ಹಾಂ
ಏನು ಹವಾಮಾನ ಹೇಗೆ ಕ್ರಿಯೇಟ್ ಮಾಡಬೇಕಂತ ಈಗಿನ ಟೆಕ್ನಾಲಜಿ ಮಾಡಬೇಕು. ಆದರೆ ನಾವು ಮಾಡುವಾಗ ನಮ್ಮ ಮಣ್ಣು ಏನು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಅದು ಅರ್ಥ ಆದರೆ ನಮಗೆ ನಮ್ಮ ಬೆಳೆಯನ್ನು ಯಾವ ರೀತಿ ಉತ್ತಮವಾಗಿ ಬೆಳೆಸ್ಬೋದು ಅಂತ.
ಹಾಂ ಹಾಂ
ಈಗ ಬೇರೆಯವರು ಮಾಡೋದಕ್ಕೂ ನಾವು ನಮ್ಮ ಅರ್ಥಕೊಂಡು ನಾವು ಮಾಡೋದಕ್ಕೂ ಭಾಳ ವ್ಯತ್ಯಾಸ ಇರ್ತದೆ. ಹಾಗೆ ಮಾಡಲಿಕ್ಕಾಗ್ತದೆ. ಒಂದು ಎರಡನೇ ಹೆಜ್ಜೆ, ನೀವು ನಿಮ್ಮ ಜಮೀನಿನಲ್ಲಿ ಇರುವಂಥ ಪ್ರತಿಯೊಂದು ಗಿಡ ಮರಗಳನ್ನು ಮುಟ್ಟಿ ನೋಡಿದ್ದೀರಾ ಅಂತ. ಇದು ಬಹಳ ಮುಖ್ಯವಾಗಿದ್ದು.
ಹಾಂ ಹಾಂ
ಕೃಷಿಕನಿಗೆ ಇದರಷ್ಟು ದೊಡ್ಡ ಒಂದು ಅನುಭವಗಳು ಬೇರೆ ಯಾವುದು ಕೊಡೋದಿಲ್ಲ. ಯಾಕೆ ಅಂತ ಹೇಳಿದರೆ, ಮುಟ್ಟಿ ನೋಡಿದ್ದೀರಾ ಅಂತ ಕೇಳ್ತೀವಿ. ಅದೇನಪ್ಪ ಮುಟ್ಟಿ ನೋಡಬೇಕು ಅಂತ ಹೇಳಿದರೆ, ನೋಡಿ, ಮನುಷ್ಯ, ಪ್ರಾಣಿ, ಗಿಡ ಮೂರಕ್ಕೂ ಜೀವಗಳಿದೆ, ಜೀವ ಇದೆ.
ಹಾಂ
ಆ ಮನುಷ್ಯನಿಗೆ ಮನುಷ್ಯ ಮಾತಾಡುವಾಗ ಅರ್ಥ ಮಾಡ್ಕೊಳ್ತಾರೆ, ಹೋಗ್ತಾರೆ, ಡಿಸ್ಕಸ್ ಮಾಡ್ತಾರೆ, ಏನೋ ಮಾಡ್ಕೊಳ್ತಾರೆ, ಅರ್ಥ ಮಾಡ್ಕೊಂಡು ಮತ್ತೆ ಬರ್ತಾರೆ. ಪ್ರಾಣಿಗಳು ಒಳ್ಳೆ ಪ್ರೀತಿಯಲ್ಲಿ ಪ್ರಾಣಿಗಳನ್ನು ನೀವು ಮಾಡಿ ಸಾಕಿದರೆ ಆ ನಾಯಿ ಹೇಳಿದ್ದು ಕೇಳ್ತದೆ, ದನ ಹಾಲು ಕರೆಯುವಾಗ ಎಲ್ಲಿ ಬಾ ಅಂತ ಹೇಳಿಬಿಟ್ಟು ಬರ್ತದೆ, ಹಾಗೆ ಮಾಡ್ತದೆ, ಅರ್ಥ ಮಾಡ್ತದೆ.
ಹೌದು ಹೌದು
ಗಿಡಗಳಿಗೆ ಜೀವ ಇದೆ, ಅದು ಅರ್ಥ ಮಾಡಿಕೊಳ್ತದೆ.
ಹೌದು.
ಆ ಭಾಷೆ ನಾವು ಕಲಿಬೇಕು. ಇದು ನನಗೆ ಸ್ವಲ್ಪ ಒಂದು ಅನುಭವ ಸಣ್ಣ ರೀತಿಯಲ್ಲಿ ಕೊಟ್ಟಿದ್ದು ಪೀಟರ್ ಪಾಕ್ಟರ್ ಅಂತ ಹೇಳ್ಬಿಟ್ಟು. ಅವರು ಏನು ಮಾಡಿದ್ದಾರೆ ಅಂದರೆ, ಸೀಕ್ರೆಟ್ ಆಫ್ ಪ್ಲ್ಯಾಂಟ್ಸ್ ಅಂತ ಒಂದು ಬುಕ್ ಬರ್ತಿದ್ದಾರೆ.
ಹಾಂ ಹಾಂ ಹಾಂ
ಭಾಳ ಚೆನ್ನಾಗಿದೆ ಬುಕ್ ಬರ್ತಿದ್ದಾರೆ. ನಾ ಎಲ್ಲವನ್ನು ಮಾಡಿಕೊಂಡು ಇದು ಮಾಡ್ತಾರೆ. ಅವರಂದರೆ ಬೇಸಿಕಲಿ ಒಬ್ಬ ಇಂಜಿನಿಯರು ನಿಮಗೆ ಸ್ಕ್ಯಾನಿಂಗಿಗೆ ಮತ್ತು ಇದಕ್ಕೆ ಹೋದಾಗ ಗ್ಯಾಜೆಟ್ಸ್ ಎಲ್ಲ ಫಿಟ್ ಮಾಡ್ತಾರಲ್ಲ ದೇಹಕ್ಕೆ, ಅದನ್ನು ಪ್ರಿಪೇರ್ ಮಾಡುವಂಥ ಮನುಷ್ಯ ಡಾಕ್ಟ್ರ್ ಅವರು.
ಹಾಂ ಹಾಂ
ಅವರು ಏನು ಮಾಡಿದ್ದಾರೆ, ಇದು ಗಿಡಗಳಿಗೂ ಆಗುತ್ತಾ ಇಲ್ವಾ ನೋಡೋಣ ಅಂತ ಹೇಳಿಬಿಟ್ಟು ಒಂದು ಗಿಡವನ್ನು ಒಂದು ಕುಂಡದಲ್ಲಿ ಬೆಳೆಸಿಕೊಂಡು ಚೆನ್ನಾಗಿ ಬೆಳೆಸಿ ಸ್ವಲ್ಪ ದಿವಸ ಮಾಡಿಬಿಟ್ಟು ಅದು ಅದರ ಕೊನೆಯ ಎಲೆಗೆ ಬೆಂಕಿ ಕೊಡಲಿಕ್ಕೆ ಹೋದರು.
ಹಾಂ
ಬೆಂಕಿ ಕೊಡುವಾಗ ಇಡೀ ಗಿಡ ನಡುಗಲಿಕ್ಕೆ ಶುರುವಾಯಿತು. ಅಂದರೆ ಅದರ ಭಾಷೆ ವೈಬ್ರೇಷನ್. ಆ ವೈಬ್ರೇಷನ್ನಲ್ಲಿ ಹೇಳ್ತದೆ ನಿಮ್ಗೆ ಯಾಕೆ ಗಿಡ ಬರ್ತದೆ, ಗಿಡಕ್ಕೆ ನೀವು ಹಾನಿ ಮಾಡಬೇಡ ಅಂತ ಹೇಳ್ತಾ ಇದೆ ಅದು ಅಂತ ಹೇಳುವಂಥದ್ದನ್ನು ತಿಳ್ಕೊಂಡ್ರು.
ಹಾಂ ಹಾಂ ಹೌದು.
ಅವರು ಅಲ್ಲಿಗೆ ನಿಲ್ಲಿಸಲಿಲ್ಲ ಅದನ್ನು. ಆ ಪುಸ್ತಕದ ಮೊದಲನೇ ಪೇಜಿನಲ್ಲೇ ಬರ್ತಿದ್ದಾರೆ, ನಂಬಿದರೆ ನಂಬಿ, ಬಿಟ್ಟರೆ ಬಿಟ್ಟು ಬಿಡಿ ಅಂತ.
ಹಾಂ ಹಾಂ ಹಾಂ
ಆ ವೈಬ್ರೇಷನಿಗೆ ಅವರ ಕಾರನ್ನು ಸೆಟ್ ಮಾಡಿದರು. ಕಾರ್ ಸ್ಟಾರ್ಟ್ ಆಗಬೇಕು, ಆ ವೈಬ್ರೇಷನ್ ಕೇಳಿಬಿಟ್ಟು ಕಾರ್ ಅಂದರೆ ಗಿಡದ ಒಳಗೇನೆ ವೈಬ್ರೇಷನ್ ಹೊರಗೆ ಬರ್ತದೆ ಅಂತ ನೋಡುವಂಥ ವಿಚಾರಗಳನ್ನು ನೋಡಲಿಕ್ಕೆ ಮಾಡಿದರು. ಅದು ಹೊರಗೆ ಬರ್ತದೆ ಅಂತ ಗೊತ್ತಾದ ಕೂಡಲೇ ಅವರು ಕಾರನ್ನು ಸ್ಟಾರ್ಟ್ ಮಾಡಿದರು. ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಹೋದರು. 3.5 ಕಿಲೋಮೀಟ್ರ್ ಹೋಗುವಾಗ ವೈಬ್ರೇಷನಲ್ಲಿ ಕಾರ್ ಸ್ಟಾರ್ಟ್ ಆಗಿ ಹೋಯಿತು. ಅಂದರೆ ಇದರ ವೈಬ್ರೇಷನ್, ಒಂದು ಗಿಡದ ವೈಬ್ರೇಷನ್, ಅದು ಗಿಡ ಹೇಳುವಂಥದ್ದು 3.5 ಕಿಲೋಮೀಟ್ರ್ವರೆಗೆ ಹೋಗ್ತದೆ ಅಂತ ಹೇಳುವಂಥದ್ದು. ಅದು ಅಲ್ಲಿಗೆ ಹೋಗಿ ಕಾರ್ ಆಫ್ ಆಯಿತು. ಕಾರ್ ಏನು ಯಾಕೆ ಆಫ್ ಆಯಿತು ಏನು ಅಂತ ಹೇಳ್ಬಿಟ್ಟು ಇಂಜಿನಿಯರ್ಸ್ ಅವರು ಇವರನ್ನೆಲ್ಲ ಕರೆದು ಇನ್ನೊಂದ್ಸರಿ ನೋಡುವಾಗ ಕಾರ್ ಮುಂದೆ ದೂಡಿದರೆ ಆಫ್ ಆಗುತ್ತೆ, ಹಿಂದೆ ದೂಡಿದ್ರೆ ಸ್ಟಾರ್ಟ್ ಆಗುತ್ತೆ.
ಹಾಂ
ಅಂದರೆ ವೈಬ್ರೇಷನ್ ಅಲ್ಲಿವರೆಗೆ ಬರ್ತದೆ ಅಂತ ಹೇಳ್ಬಿಟ್ಟು. ಇದು ನಾವು ಆನೆಗಳು ಕೆಡ್ಡ ಆನೆಗಳನ್ನು ಹಿಡಿಯುವ ಕೆಡ್ಡದಲ್ಲಿ ಹಾಕುವಾಗ ಕಾಡಾನೆಗಳು ಬಂದು ಬಿಡಿಸ್ಲಿಕ್ಕೆ ಬರ್ತವೆ.
ಹಾಂ ಹಾಂ
2-3 ಕಿಲೋಮೀಟರ್ ದೂರದಲ್ಲಿದ್ದ ಕಾಡಾನೆಗಳು ಯಾವ ಕೂಗು ಕೇಳೋದಿಲ್ಲ ನಮ್ಮಲ್ಲಿ, ಅಲ್ಲಿ ಸುತ್ತಮುತ್ತ ಇದ್ದ ವಾಚ್ಮ್ಯಾನ್ಗಳಿಗೆ ಯಾವ ಕೂಗುನು ಕೇಳೋದಿಲ್ಲ, ಅವುಗಳು ಬಂದು ಬಿಡಿಸ್ಲಿಕ್ಕೆ ಬರ್ತವೆ. ಯಾಕೆಂದರೆ ಅದು ವೈಬ್ರೇಷನ್ ಮುಖಾಂತರನೇ ಹೋಗುವಂಥದ್ದು ಅಂತ ಪ್ರಾಣಿಗಳಲ್ಲಿ ಕೂಡ ಇದೆ ಇದು ಅಂತ ಹೇಳುವಂಥದ್ದು. ಆಮೇಲೆ ಗಿಡಗಳಲ್ಲಿ ಅವುಗಳ ಬಿಹೇವಿಯರು ಯಾವ ರೀತಿ, ಹಸಿರು ಎಲೆ ಹೋಗಿ ಹಳದಿ ಎಲೆ ಆಗುತ್ತೆ ಅಥವಾ ಒಂದು ಕಡೆ ಇದಾಗುತ್ತೆ, ಸಾಯ್ತದೆ ಅಂತ ಹೇಳುವಂಥ ವಿಚಾರಗಳು ಅವುಗಳ ಮುಖಾಂತರ ನಮ್ಗೆ ಗೊತ್ತಾಗುತ್ತೆ, ಅವುಗಳು ಯಾವ ರೀತಿ ಯಾವುದಕ್ಕೆ ಯಾವ ರೀತಿ ಬಿಹೇವ್ ಮಾಡ್ತವೆ ಅಂತ.
ಹಾಂ ಹಾಂ.
ಇದೇ ಉದಾಹರಣೆಯಲ್ಲಿ ಒಂದು ನಿಮಗೆ ಹೇಳಕ್ಕೆ ಹೇಳ್ತೀನಿ, ಮೊದಲೇ ಹೇಳಕ್ಕೆ ನೋಡಿದ್ದೀನಿ. ಅಮೇರಿಕಾದಲ್ಲಿ ಆಗಲಿ, ಜರ್ಮನ್ನಲ್ಲಿ ಆಗಲಿ, ಬೇರೆ ಕಡೆಗಳಲ್ಲೆಲ್ಲ ಮಧ್ಯೆ ರೋಡಿನ ಮಧ್ಯೆ ಬಂದ ದೊಡ್ಡ ದೊಡ್ಡ ಮರಗಳನ್ನು ತೆಗೆದು ಬೇರೆ ಕಡೆ ನಡ್ತಾರೆ,
ಸಾಗಿಸೋದು ಬೇರೆ ಕಡೆ ನೆಡೋದು.
ಬೇರೆ ಕಡೆ ಸಾಗಿಸಿ ನಡ್ತಾರೆ. ನಾಡುವಾಗ ಅವ್ರು ಏನು ಮಾಡ್ತಾರೆ ಗೊತ್ತಾ ನೀವು? ಆ ಮರದ ಕೆಳಗೆ ಬಂದು ಯಾರು ಅದಕ್ಕೆ ಇನ್ವಾಲ್ವ್ ಆಗಿದ್ದಾರಾ ಅವರೆಲ್ಲ ಮರದ ಕೆಳಗೆ ಬಂದು ಈ ಮರದ ಈ ಕೊಂಬೆ ತೆಗಿಬೇಕು, ಇಲ್ಲಿಂದ ಇಷ್ಟು ಮಣ್ಣು ತೆಗಿಬೇಕು, ಇಷ್ಟು ಬೇರು ಇರಬೇಕು ಅಂತ ಮಾತಾಡ್ತಾರೆ.
ಹಾಂ ಹಾಂ
ಕೆಳಗೆ ಮಾತಾಡಿದ ಮರ ಕೇಳುತ್ತೆ.
ಹಾಂ
ಅದು ತಗೊಂಡೋಗಿ ಎಲ್ಲಿ ನಡ್ತಾರೆ ಅದು 100% ಸಕ್ಸಸ್. ನೀವು ತೋಟದಲ್ಲಿ ಬೆಂಗಳೂರಿನಲ್ಲಿ ಕೂತ್ಕೊಂಡು ತೋಟ ಮಾಡಿದರೆ ಮಾಡೋಕ್ಕಾಗಲ್ಲ. ನೀವು ಬಂದುಬಿಟ್ಟು ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಆದರೂ ಗಿಡಗಳನ್ನು ಮುಟ್ಟಿ ಅದಕ್ಕೆ ನೀರು ಕೊಟ್ಟಿದ್ದು ಸರಿ ಉಂಟಾ, ಗೊಬ್ಬರ ಕೊಟ್ಟಿದ್ದು ಸರಿ ಉಂಟಾ, ಈ ನೀರು ಯಾವ ರೀತಿ ಇರಬೇಕು, ನೀರು ನಿಲ್ಲುತ್ತಾ ಇಲ್ಲ ನೋಡ್ಕೊಂಡು ನೀವು ನೋಡಿ ನಿಮ್ಮ ರಿಸಲ್ಟ್ 1-2 ತಿಂಗಳೊಳಗೆ ನಿಮ್ಮ ರಿಸಲ್ಟ್ ಬರುತ್ತೆ ಅಂತ.
ಹಾಂ
ಎಷ್ಟೋ ಜನ ರೈತರು ವಾಪಸ್ ನನಗೆ ಫೋನ್ ಮಾಡಿದ್ದಾರೆ, ಸರ್ ಭಾಳ ಚೆನ್ನಾಗಿದೆ ಇದು, ಇದರಲ್ಲಿ ಎಷ್ಟೋ ಗಿಡಗಳು ನಾವು ಗೊಬ್ಬರ ಹೆಚ್ಚು ಕಡಿಮೆ ಮಾಡಿದ್ರೂ ಗಿಡಗಳು ಚೆನ್ನಾಗಿ ಬರ್ತಾ ಇದ್ದಾವೆ ಅಂತ. ಅದು ನಾನು ಇಲ್ಲಿ ಪ್ರಯೋಗ ಮಾಡಿನೂ ತೋರಿಸಿದ್ದೇನೆ, ನಿಮಗೂ ಇವತ್ತೊಂದು ಗಿಡ ತೋರಿಸ್ತೀನಿ ನಾನು ಹೇಗೆ ಆಗಿದೆ. ಸತ್ತ ಗಿಡ ಆಲ್ಮೋಸ್ಟ್ ತೆಗೆದು ಇನ್ನು ಬಿಸಾಡಬೇಕು ಅಂಥ ಗಿಡ ಹೇಗೆ ಚಿಗುರು ಬಂದಿದೆ, ನಾವು ಗೊಬ್ಬರ ಹಾಕಿದ್ದೇವೆ, ನಾವು ಮಾತಾಡಿದ್ದೇವೆ, ಮಾಡ್ತಾ ಇದ್ದ ಕೆಲಸಗಳು ಹೇಗೆ ಬರ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಇದು ಮಾಡಲಿಕ್ಕೆ ಸಾಧ್ಯ ಇದೆ.
ಹಾಂ. ಸರ್, ನೀವು ಯಾವೆಲ್ಲ ರೀತಿ ಸರ್ ಈ ಸಾವಯವ ಗೊಬ್ಬರನ ನೀವು ತಯಾರಿಸ್ತಾ ಇದ್ದೀರಿ ಸರ್?
ನಾವು ಮೂರು ರೀತಿಯ ಘನ ಗೊಬ್ಬರಗಳನ್ನು ಉಪಯೋಗಿಸ್ತಿದ್ವಿ. ಇನ್ನೊಂದು ಮೂರು ರೀತಿಯ ಲಿಕ್ವಿಡ್ ಫಾರ್ಮುಲೇಷನ್ಸನ್ನು ಮಾಡ್ತಾಯಿದ್ದೆ. ಇನ್ನು ಭಾಳ ಜಾಸ್ತಿ ಇದೆ, ಇನ್ನೂ ಜಾಸ್ತಿ ಇದೆ.
ಹಾಂ ಹಾಂ
ಆದರೆ ಇದು ಮೂರು, ಇದು ಮೂರು, ಇದು ಮೂರು ಮೇಯ್ನಾಗಿ ಇಟ್ಕೊಂಡಿದ್ದೀವಿ.
ಹಾಂ. ನಮ್ಮ ರೈತರಿಗೆ ತಿಳಿಸ್ಕೊಡಿ ಸರ್ ಅದು ಯಾವ.
ರೈತರಿಗೆ ಭಾಳ ಜಾಸ್ತಿ ಇದಾಗ್ತದೆ. ಅದರಲ್ಲಿ ಕೆಲವೆಲ್ಲ ಈಗ ಕೆಲವರು ಬರ್ತಾರೆ, ನಮಗೆ ರಬ್ಬರ್ಗೆ ಬೇಕು ಗೊಬ್ಬರ ಅಂತಾರೆ. ಆಗ ಅದನ್ನು ಸ್ವಲ್ಪ ಚೇಂಜ್ ಮಾಡಿ ರಬ್ಬರ್ ಸ್ಪೆಷಲ್ ಅಂತ ಕೊಡ್ತೀವಿ.
ಹಾಂ ಹಾಂ ಹಾಂ
ಇನ್ನು ಕೆಲವರು ಇದಕ್ಕೆ ಬರ್ತಾರೆ, ಇನ್ನು ತೆಂಗಿಗೆ ಬೇರೆ ಕೊಡಿ ಅಂತ ಹೇಳ್ಬಿಟ್ಟು. ತೆಂಗು ಅಡಿಕೆ ಎಲ್ಲ ಬೇರುಗಳು ಒಂದೇ ರೀತಿ ಇರೋದ್ರಿಂದ ಅದಕ್ಕೆ ಒಂದು ಬೇರೆ ಗೊಬ್ಬರ, ವಿಜ್ಞಾನ ಅಂತ ಗೊಬ್ಬರ ಮಾಡಿದ್ದೀವಿ.
ಹಾಂ
ಮೊದಲು ಏನು ಮಾಡಿದ್ದೇವೆ, ಒಂದು ಪ್ರಜ್ವಲ ಅಂತ ನನ್ನ ಮಗಳ ಹೆಸರು ಅದು, ಪ್ರಜ್ವಲ ಅಂತ ಹೇಳ್ಬಿಟ್ಟು ಒಂದು ಮೊದಲು ಒಂದು ಗೊಬ್ಬರ ಮಾಡಿದ್ದೀವಿ.
ಹಾಂ ಹಾಂ
ಅದು ಅಂತೇಳಿದರೆ 10 ರೀತಿಯ ತ್ಯಾಜ್ಯ ವಸ್ತುಗಳನ್ನು ಒಂದರ ಮೇಲೆ ಒಂದು ಒಂದು ಲೇಯರ್ ಲೇಯರ್ ಹಾಕಿಬಿಟ್ಟು ಮಾಡುವಂಥ ಗೊಬ್ಬರ.
ಹಾಂ.
ಅದನ್ನು ಪ್ರಜ್ವಲ ಅಂತ ಅದು ಫಸ್ಟ್ ಸ್ಟಾರ್ಟ್ ಮಾಡಿದೆ ನಾನು ಗೊಬ್ಬರ ಮಾಡೋಕ್ಕೆ ಮೊದಲೊಂದು.
ಹ್ಞೂ.
ಆಮೇಲೆ ರೋಗಗಳನ್ನು ಕೀಟಗಳನ್ನು ಕಂಟ್ರೋಲ್ ಮಾಡಬೇಕಾಗಲ್ಲ, ಅದಕ್ಕೆ ಏನು ಮಾಡಬೇಕಾಗ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಅರಳಿ ಹಿಂಡಿ ಇವುಗಳನ್ನೆಲ್ಲ ಮಿಕ್ಸ್ ಮಾಡಬೇಕು.
ಹಾಂ
ಅದಕ್ಕೆ ಇನ್ನೊಂದು ಬ್ರ್ಯಾಂಡ್ ಹೆಸರು ಇಟ್ಬಿಟ್ಟೆ, ವಿಜ್ಞಾನ ಅಂತ ಹೇಳ್ಬಿಟ್ಟು ಬಿಟ್ಟೆ.
ಹಾಂ ಹಾಂ
ಆಮೇಲೆ ಈ ಪ್ರಜ್ವಲ ಅಂತ ಮಾಡಿದ್ದಕ್ಕೆ ಎರೆಹುಳ ಬಿಟ್ಟೆ. ಯಾಕೆಂದರೆ ನಿಮ್ಮ ಎರೆಹುಳ ಗೊಬ್ಬರ ಸರ್ಕಾರದವರು ಭಾಳ ಪ್ರಚಾರ ಮಾಡ್ತಾರೆ, ರೈತರ ಬೆನ್ನೆಲುಬು ಹಾಗೆ ಹೀಗೆ ನೇಗಿಲು ಅದು ಇದು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಅವರು ಮಾಡುವಂಥ ಮೆಥಡ್ಗಳು ಇದೆ. ಆದರೆ ಒಂದು ಚೀಲದಿಂದ ಒಂದು ಚೀಲಕ್ಕೆ ಗೊಬ್ಬರದ ಪೋಷಕಾಂಶಗಳು ವ್ಯತ್ಯಾಸ ಇರ್ತವೆ.
ಹಾಂ ಹಾಂ ಹಾಂ
ಸೊ ನಾವು ಏನು ಮಾಡಿದೆ, ಒಂದು ಬೇಸಿಕ್ ಪ್ರಜ್ವಲ ಅಂತ ಮಾಡ್ತೇವೆ, ಅದರಲ್ಲಿ ಎಲ್ಲ ಪೋಷಕಾಂಶಗಳು ಒಂದೇ ರೀತಿ ಇರ್ತವೆ.
ಹಾಂ ಹಾಂ
ಅದಕ್ಕೆ ಎರೆಹುಳ ಬಿಟ್ಟುಬಿಟ್ರೆ ಅದು ಇದಾಗ್ಬಿಡುತ್ತೆ.
ಹಾಂ
ಈ ಎರೆಹುಳ ಏನು ಮಾಡುತ್ತೆ ಅದು ನಾವು ಮೊದಲು ಗೊತ್ತಿರಬೇಕು. ಎರೆಹುಳ ಏನು ಮಾಡುತ್ತೆ ಅಂದರೆ, ಈ ಗೊಬ್ಬರವನ್ನು ಮಾಡಿದ ಗೊಬ್ಬರವನ್ನು ಅದು ಕರಗಿದ, ಸಾಧಾರಣ ಅರ್ಧ ಕರಗಿದ ಗೊಬ್ಬರವನ್ನು ತಿಂದುಬಿಟ್ಟು ಸಾರಜನಕವನ್ನು 5 ಪಾಲು ಜಾಸ್ತಿ ಮಾಡ್ತದೆ, ರಂಜಕವನ್ನು 7 ಪಾಲು ಜಾಸ್ತಿ ಮಾಡ್ತದೆ, ಪೊಟ್ಯಾಷಿಯನ್ನು 11 ಪಾಲು ಜಾಸ್ತಿ ಮಾಡ್ತದೆ.
ಹಾಂ ಹಾಂ ಹಾಂ
ಇದು ಯಾರು ಹೇಳ್ಕೊಡೋದಿಲ್ಲ ನಿಮಗೆ, ಅದು ಮಾಡೋದಿಷ್ಟೇ.
ಹಾಂ ಹೌದು.
ಅದನ್ನು ಮಾಡಿಬಿಟ್ಟು ಕೊಡ್ತಾರೆ. ಅದು ಮಾಡಿಬಿಟ್ಟು ಅದರ ಇಕ್ಕೆಯನ್ನು ಗಿಡಗಳು ತಿಂದಾಗ ಗಿಡಗಳಿಗೆ ಗೊಬ್ಬರ ಸಿಗ್ತದೆ.
ಆಮೇಲೆ ಈ ಸಾವಯವ ಗೊಬ್ಬರ ತಯಾರಿಸುವ ಬಗ್ಗೆ ಹೊರ ರಾಜ್ಯದಿಂದನೂ ವಿದ್ಯಾರ್ಥಿಗಳು, ಕೃಷಿ ಕಾಲೇಜಿನ ವಿದ್ಯಾರ್ಥಿಗಳು ಬಂದು ಒಂದು ತರಬೇತಿಯನ್ನು ಪಡ್ಕೊಂಡು ಹೋಗ್ತಾರೆ. ಯಾವ ರೀತಿ ನೀವು ಆ ವಿದ್ಯಾರ್ಥಿಗಳಿಗೆ ನೀವು ತರಬೇತಿ ಕೊಟ್ಟು ಅವ್ರನ್ನ ಯಾವ ರೀತಿ ನಿಭಾಯಿಸ್ತೀರಾ ಸರ್?
ಅವರೀಗ ನಮಗೆ ಕೃಷಿ ಕಾಲೇಜಿನ ವಿದ್ಯಾರ್ಥಿಗಳು ಅವರು ಹೆಚ್ಚಾಗಿ ಒಂದು ತಿಂಗಳಿಗೆ ಬರ್ತಾರೆ ಇಲ್ಲಿ.
ಹಾಂ ಹಾಂ ಹಾಂ
ಒಂದು ತಿಂಗಳು ಇಲ್ಲೇ ಇದ್ದು ಬಿಟ್ಟು ಇಲ್ಲೇ ಎಲ್ಲವನ್ನು ಕಲಿತುಕೊಂಡು ಎಲ್ಲ ಇದನ್ನು ಮಾಡಿಕೊಂಡು ಕೊಂಡು ಹೋಗ್ತಾರೆ. ಅವರು ಪ್ರತಿ ದಿವಸ ಬೆಳಿಗ್ಗೆ ಸಾಯಂಕಾಲವರೆಗೆ ಅವ್ರಿಗೆ ಕ್ಲಾಸೆಲ್ಲ ಹೇಳ್ಕೊಡ್ತೇನೆ, ಪ್ರಾಕ್ಟಿಕಲ್ಸ್ ಕೂಡ ಅವ್ರ ಹತ್ರ ಮಾಡಿಸ್ತೇನೆ, ನೀವೇ ಮಾಡಿ ನೀವೇ ನೋಡಿ ಅಂತ ಎಲ್ಲವನ್ನು ಹೇಳ್ಕೊಡ್ತೇನೆ.
ಹಾಂ
ಆಮೇಲೆ ಅವರನ್ನು ಕೂಡ ನಿಮ್ಮ ಯೂಟ್ಯೂಬು ಮತ್ತು ಇದರಲ್ಲೆಲ್ಲ ಮಾತಾಡುವಾಗೆ ಮಾಡಿ ಅವರನ್ನು ರೆಡಿ ಮಾಡ್ತೇನೆ.
ಹಾಂ ಹಾಂ
ಹೋಗುವಾಗ ಒಂದು ಖುಷಿಯ ಮಾತು ಹೇಳ್ಕೊಡ್ತಾರೆ ಭಾಳಷ್ಟು ಜನ. ನನಗೆ ಖುಷಿ ಏನಂತ ಹೇಳಿದರೆ, ಸರ್ ನಾವು 4 ವರ್ಷ ಕಾಲೇಜಿನಲ್ಲಿ ಏನು ಕಲ್ತಿದ್ದೇವ, ಇದು ಇದರ ಮುಂದೆ ಏನು ಪ್ರಯೋಜನ ಇಲ್ಲ, ಇದು ಒಂದು ತಿಂಗಳು ಕಲ್ತಿದ್ದೇ ಸಾಕು ನಮಗೆ ಅಂತ.
ಹಾಂ
ಯಾಕಂದರೆ ಪ್ರತಿಯೊಂದು ಬೆಳೆಗೂ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಗೊಬ್ಬರ ಹೇಗೆ ಮಾಡುವುದು, ಔಷಧಿಗಳನ್ನು ಹೇಗೆ ಮಾಡೋದು ಅಂತ ಕಲಿಸಿಕೊಡ್ತೇನೆ.
ಹಾಂ ಹಾಂ
ನಾನು ಹೇಳ್ತೇನೆ, ನೀವು ಹೋಗಿ ಸುಮ್ಮನೆ ಕೂತ್ಕೊಳ್ಳಿ, ನಿಮ್ಗೆ ಬೇಕಾದ ಮಾಡಿ, ನೀವು ಬೇಕಾದ್ರೆ ನಮ್ಮಾಗೆ ನೀವು ದೊಡ್ಡ ಫ್ಯಾಕ್ಟ್ರಿ ಮಾಡಿಕೊಂಡು ಮಾರಾಟ ಮಾಡಿ, ತೊಂದರೆ ಇಲ್ಲ. ಅವ್ರ ಹತ್ರ ಏನು 3 ಕಾಸು ನಾನು ತಗೊಳ್ಳಲ್ಲ.
ಹಾಂ ಹಾಂ
ಯಾಕೆಂದರೆ ನನ್ನ ಉದ್ದೇಶ ಒಂದೇ, ದೇವರು ಕೊಟ್ಟಿದ್ದಾರೆ ಬೇಕಾದಷ್ಟು, ಅದನ್ನು ನಾನು ಹೊತ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ನನಗಿರೋದು ಒಬ್ಬಳೇ ಮಗಳು, ಅವಳು ಬೇಕಾದಷ್ಟು ಒಳ್ಳೆಯ ಪೊಸಿಷನ್ನಲ್ಲಿದ್ದಾಳೆ. ಆದ್ದರಿಂದ ನಾನು ಏನು ಯಾರು ಬಂದ್ರೂ ನಿಮ್ಮಿಂದ ದುಡ್ಡು ತಗೊಳ್ಳೋದಿಲ್ಲ, ನಿಮ್ಮ ಕಲ್ತಿರೆ ನನ್ನ ಸಂತೋಷ ಅಂತ. ಈಗ ಎಷ್ಟೋ ಮಂದಿ ಕಲ್ತವರೀಗ ಹಿಂದೆ 4-5 ವರ್ಷದ ಹಿಂದಿನ ಮಕ್ಕಳು ಕೂಡ ಒಂದೊಂದು ಸಲ ನನಗೆ ಫೋನ್ ಮಾಡ್ತಾರೆ, ಅನುಭವಗಳನ್ನು ಕೇಳ್ಕೊಳ್ಳಿಕ್ಕೆ, ಅವರು ರೈತರಿಗೆ ಹೇಳಲಿಕ್ಕೆ ಹೇಗೆ ಹೇಳ್ತಾರೆ ಅಂತ ಭಾಳ ಖುಷಿ ಆಗುತ್ತೆ ನನಗೆ.
ಹಾಂ ಹಾಂ.
ಇಷ್ಟೊತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ರೈತ ಬಾಂಧವರಿಗೆ ಸಾವಯವ ಗೊಬ್ಬರದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿ, ಸಾವಯವ ಗೊಬ್ಬರವನ್ನು ಗಿಡಗಳಿಗೆ ಯಾವ ರೀತಿ ಬಳಸಬೇಕು, ಈ ಸಾವಯವ ಗೊಬ್ಬರವನ್ನು ಬಳಸೋದ್ರಿಂದ ಎಷ್ಟು ಅನುಕೂಲ ಇದೆ ರೈತರಿಗೆ ಅನ್ನೋದ ತಿಳಿಸ್ಕೊಟ್ಟಂತಹ ಶ್ರೀಯುತ ಡಾಕ್ಟರ್ ವಿಜಯ ಪ್ರಕಾಶ್ ಹೆಗಡೆ ಅವರಿಗೆ ನಮ್ಮ ಕಾರ್ಯಕ್ರಮ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತೀವಿ ಸರ್. ನಮಸ್ತೆ.